Kabaddi. S, final ಕದನ ಆರಂಭ. ವಿಶೇಷವಾಗಿ ಒಂದು ಬಹುಮಾನ ಘೋಷಣೆ ಆಗ್ತಾ ಇದೆ. ಪ್ಲೇಯರ್ ಆಫ್ the series ಈ tournament best raider goes to eleven thousand. Punk India Foundation Chikkodi ಅವರು ಈ ಪಂದ್ಯಾಟದ ಅತ್ಯುತ್ತಮ ಶ್ರೇಷ್ಠ ಆಟಗಾರ್ತಿಗೆ ಹನ್ನೊಂದು ಸಾವಿರ ರೂಪಾಯಿನ ನೀಡಿ ಗೌರವಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಬೇಕು ಆತ್ಮೀಯರೇ. ಎರಡು ದಿನಗಳ ಕಾಲ ನಿರಂತರವಾಗಿ ನಡೆದಿರುವಂತ ಪಂದ್ಯ ಶೀಘ್ರದಲ್ಲಿ ಅಂತ್ಯಗೊಳ್ಳುತ್ತಾ ಇದೆ. ಫೈನಲ್ ಪಂದ್ಯದ ಮುಖ್ಯ ತೀರ್ಪುಗಾರರಾಗಿ ಎಂ ಕೆ ಪೂಜಾರಿ ಸರ್ ಅವರು, ಚಿಕ್ಕೋಡಿ ಅವರು, ಅವರು ಕೂಡ ಸಹ ತೀರ್ಪುಗಾರರಾಗಿ ಶಮಣೇಶ್ ಸರ್ ಅವರು, ಇನ್ನೊಬ್ಬರು ಸಹ ತೀರ್ಪುಗಾರರಾಗಿ ಪ್ರಭಾತ್ ಸರ್ ಅವರು, ಸ್ಕೋರರ್ ಆಗಿ Sadashiva Yaragatti sir, third third recorder ಆಗಿ ಕೃಷ್ಣ ಸೋರನ್ ಅವರು. ಎಲ್ಲ ಅನುಭವಿ ನಿರ್ಣಾಯಕರು ಒಳಗೊಂಡಿರುವಂತಹ ಕಬಡ್ಡಿ ಕಲರವ ಫೈನಲ್ ಕದನ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಒಂಬತ್ತು ಬಾರಿ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದಂತಹ ರಾಷ್ಟ್ರೀಯ ತಾರ ಎ ಪಾಟೀಲ್ ವುಮೆನ್ಸ್ ಕಾಲೇಜ್ ಚಿಕ್ಕೋಡಿ ತಂಡದ ಬಲಿಷ್ಠ ದಾಳಿಗಾರ್ತಿ. ಎರಡು ದಿನಗಳ ಕಾಲ ನಿಮ್ಮೆಲ್ಲ ವಿದ್ಯಾಭ್ಯಾಸವನ್ನ ಬಿಟ್ಟು ಈ ಕಬಡ್ಡಿ ಮೈದಾನಕ್ಕೆ ಒಂದು ಬಂದು ಈ ಕಬಡ್ಡಿ ಕರ್ನಾಟಕ, ಮಹಾರಾಷ್ಟ್ರ, ಹರಿಯಾಣ ರಾಜ್ಯದ ಕಬಡ್ಡಿ ಆಟಗಾರ್ತಿಯರಿಗೆ ಬಹಳ ಒಂದು ಉತ್ತಮ ರೀತಿ ಆಟವನ್ನು ಆಡ್ಲಿಕ್ಕೆ ನೀವೆಲ್ಲ ಹುರಿದುಂಬಿಸಿದ್ದೀರಿ. ನಿಮಗೂ ಕೂಡ ಶತಕೋಟಿ ನಮನಗಳು. ಮತ್ತೊಮ್ಮೆ ಚಿಕ್ಕೋಡಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಎರಡು ಜೀರೋ ಒಂದಿಗೆ ಆರಂಭಗೊಂಡಿದೆ. ನಿನ್ನೆಯಿಂದ ನಾಮ ಜಪ ಮಾಡ್ತಾ ಇದ್ದಾರೆ, ಈ ಸಲ ಕಪ್ ನಮ್ದೇ ಅಂತ. ಅಫಿಷಿಯಲ್ ಟೈಮ್ ಎರಡು ಒಂದರೊಂದಿಗೆ ಪಂದ್ಯ ಆರಂಭ.
ಹರ್ಲಪ್ಪ ಸರ್, ಇಬ್ರು ಜನ ಲೈನ್ ಅಪ್ ಕೊಡ್ರಿ ನಮ್ಮವ್ರು. ಅಲ್ಲಿ ಇದ್ದವ್ರನ್ನ ಕಳಿಸಿ ಈ ತಗೋ.
ಎರಡು ಒಂದರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಮತ್ತೊಮ್ಮೆ ಮೈಸೂರು ತಂಡದ ಚಾಣಾಕ್ಷ ದಾಳಿಗಾರ್ತಿ ಸೆಮಿಫೈನಲ್ ಹಂತದ ಗೆಲುವಿನ ರೂವಾರಿ. ಎರಡು ಒಂದರ ಮಧ್ಯೆ ಪಂದ್ಯ, ಟೈಮ್. ಎರಡು ಒಂದರ ಮಧ್ಯೆ ಪಂದ್ಯ.
ಸಬಡಿ ದಾಳಿಗಾತಿಯನ್ನು ಬಳಸ್ತಾ ಇದ್ದಾರೆ ಆರಂಭಿಕ ಹಂತದಲ್ಲಿ. ಇದು ಫೈನಲ್ ಕದನ. ಚಾಂಪಿಯನ್ ಆಗಿರುವಂತಹ ತಂಡಕ್ಕೆ ಮೂವತ್ತೊಂದು ಸಾವಿರದ ಒಂದು ರೂಪಾಯಿ ಜೊತೆಗೆ ಒಂದು ವಿಶೇಷವಾದಂತಹ ಪಾರಿತೋಷಿಕವನ್ನ ನೀಡಿ ಗೌರವಿಸ್ತಾ ಇದ್ದಾರೆ. ಚಿಕ್ಕೋಡಿ ತಾಲೂಕಾ ಶಿಕ್ಷಣ ಸಂಸ್ಥೆ ಶತಮಾನೋತ್ಸವದ ಅಂಗವಾಗಿ ನಡೀತಕ್ಕಂಥ ಕಬಡ್ಡಿ ವೈಭವ ಕೊನೆಗೊಳ್ತಾ ಇದೆ. ಎರಡು ಒಂದರ ಮಧ್ಯ ಪಂದ್ಯ. ಮತ್ತೊಮ್ಮೆ ಮೈಸೂರು ಮೂಲದ ಆಟಗಾರ್ತಿ ದಾಳಿ ಭಾಗದಲ್ಲಿ. ಮೈಸೂರು ತಂಡದ ಚಾಣಾಕ್ಷ ದಾಳಿಗಾರ್ತಿ ದಾಳಿಯಲ್ಲಿ ಬಂದು ಬಲಿಷ್ಠವಾದಂತಹ ಡ್ಯಾಶ್ ಬರ್ತಾ ಇದೆ. ಇದು ಚಿಕ್ಕೋಡಿಯ ಶಕ್ತಿ. ಮೂರು ಒಂದರೊಂದಿಗೆ ಪಂದ್ಯ. ರಿವಾಲ್ವ್ ಆಗಿ ಬಂದಿರುವಂತಹ ಆಟಗಾರ್ತಿ ದಾಳಿ ಭಾಗದಲ್ಲಿ. ಆರಂಭಿಕ ದಾಳಿಯಲ್ಲಿ ವಿಫಲತೆಯನ್ನು ಕಾಣಿರುವಂತಹ ಆಟಗಾರ್ತಿ ಈ ಬಾರಿ ಮತ್ತೊಮ್ಮೆ ಡಿಫೆನ್ಸ್ ಅನ್ನ ಚೆಕ್ ಮಾಡ್ತಾ ಇದ್ದಾರೆ. ಡಿಫೆನ್ಸ್ ಅನ್ನ ಚೆಕ್ ಮಾಡೋದ್ರೊಂದಿಗೆ ವಾಪಸಾತಿಯನ್ನ ಕಂಡುಕೊಳ್ತಾ ಇದ್ದಾರೆ ಮೈಸೂರು ತಂಡದ ಸಪಟಿ ದಾಳಿಗಾರ್ತಿ ದಾಳಿ ಭಾಗದಲ್ಲಿ. ಡಾಡಾಯ್ ನಾಲ್ಕು ಒಂದರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಈ ಬಾರಿ ಮತ್ತೊಮ್ಮೆ ಬಂಧನ ಆಗ್ತಾ ಇದೆ. ಆರಂಭದಲ್ಲಿ ಮತ್ತೊಮ್ಮೆ ಚಿಕ್ಕೋಡಿ ತಂಡಕ್ಕೆ ದೊಡ್ಡ ಆಘಾತ. Do or die. ಚಿಕ್ ಮೈಸೂರು ತಂಡಕ್ಕೆ ಮಾಡು ಇಲ್ಲವೇ ಮಾಡಿ. Do or die ದಾಳಿ ಇದೆ. ಅಂಗದ ಹುಡುಕಾಟದಲ್ಲಿ ಆಟಗಾರ್ತಿ ಈ ಬಾರಿ ಮತ್ತೊಮ್ಮೆ ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. Raids out point to Chikkodi. ಐದು ಎರಡರ ಮಧ್ಯ ಪಂದ್ಯ. ಹಿಂದಿನ ದಾಳಿಯಲ್ಲಿ ವಿಫಲತೆಯನ್ನು ಕಾಣಿರುವಂತಹ ಆಟಗಾರ್ತಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ.
ನಾಲ್ಕು ಜನ ಆಟಗಾರ್ತಿಯರ ನಡುವೆ ಮೂರು ಅಂಕದ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ. ಐದು ಎರಡರೊಂದಿಗೆ ಪಂದ್ಯ. ಹಿಂದಿನ ದಾಳಿಯಲ್ಲಿ ಡಿಫೆನ್ಸ್ ಅನ್ನ ಚೆಕ್ ಮಾಡೋದ್ರೊಂದಿಗೆ ವಾಪಸ್ ಅದೇ ಆಗಿರುವಂತಹ ಆಟಗಾರ್ತಿ ಮತ್ತೊಮ್ಮೆ ಚಿಕ್ಕೋಡಿ ತಂಡದ ಪರವಾಗಿ ಪ್ರಯತ್ನ ನಡೀತಾ ಇದೆ. ಕಾದ್ ನೋಡ್ಬೇಕಿಲ್ಲಿ. ಮರಳಿ ವಾಪಸ್ ಆಗ್ತಾ ಇದ್ದಾರೆ. ಒಂದು ಗೇಮ್ ಪ್ಲಾನ್ ಮಾಡ್ತಾ ಇದ್ದಾರೆ ಮೈಸೂರು ತಂಡದ ಆಟಗಾರ್ತಿಯರು. ಎರಡು ಬಾರಿ ವಾಪಸ್ ಆದ್ರೆ ಮೂರನೇ ಬಾರಿ ವಾಪಸ್ ಆಗುವಂತಿಲ್ಲ. ಇದು do or die. ಮಾತು ಇದೆ ಬಾಬಾದಿ, ಅಂಕಕ್ಕಾಗಿ ಹೋರಾಟ ಪ್ರಯತ್ನ ನಡೀತಾ ಇದೆ. ಕಾದ್ ನೋಡ್ಬೇಕಿಲ್ಲಿ. ರೈಟ್ ಝೋನ್ ಪಾಯಿಂಟ್ ಟು ಮೈ ಐದು ಮೂರರ ಮಧ್ಯ ಪಂದ್ಯ. ಡು ಆಡೈ ದಾಳಿ ಇದೆ, ಅಂಕ ಪಡೆಯಬೇಕಾದ ಒತ್ತಡ ಇದೆ. ಕಾದ್ ನೋಡ್ಬೇಕಿಲ್ಲಿ. ಪ್ರಯತ್ನ ನಡೀತಾ ಇದೆ. ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ಡಿಫೆನ್ಸ್ ವಿಭಾಗದಲ್ಲಿ ಉತ್ತಮ ರೀತಿಯಂತ ಪಂದ್ಯವನ್ನು ಆಡ್ತಾ ಇದ್ದಾರೆ. ಮತ್ತೆ ಆರು ನಾಲ್ಕರೊಂದಿಗೆ ಪಂದ್ಯ. ಈ ಬಾರಿ ಸಂಪೂರ್ಣವಾಗಿ ಅಂಕಣದ ಒಳಭಾಗಕ್ಕೆ ನುಗ್ಗಿ ಆಟಗಾರ್ತಿ ಕಿಕ್ ಮಾಡೋದ್ರೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ಏಳು ನಾಲ್ಕರೊಂದಿಗೆ ಪಂದ್ಯ. ಮೂರು ಅಂಕದ ಮುನ್ನಡೆ. ಟೈಮ್ ನಾಲ್ಕರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಸೂಪರ್ ಮತ್ತೊಮ್ಮೆ ಚಿಕ್ಕೋಡಿ ತಂಡದ ಚಾಣಾಕ್ಷ ದಾಳಿಗಾತಿ ದಾಳಿ ಭಾಗದಲ್ಲಿ ಪ್ರಯತ್ನ ನಡೀತಾ ಇದೆ. ಕಾದ್ ನೋಡುವ ನಿರೀಕ್ಷೆಯಲ್ಲಿ ಈ ಬಾರಿ ಸಂಪೂರ್ಣವಾಗಿ ಲಾಕ್ ಆಗ್ತಾ ಇದ್ದಾರೆ. Super tackle two points to Mysuru. ಏಳು ಹಿತವನ್ನ ಹೆಚ್ಚಿಸಿರುವಂತ ಪಂದ್ಯ.
ಬರೀ ಟೇಲರ್ ಅಭಿ ಪಿಕ್ಚರ್ ಬಾಕಿ ಹೈ. ಏಳು ಆರರ ಮಧ್ಯ ಪಂದ್ಯ. ಮೈಸೂರು ತಂಡಕ್ಕೆ ಬಾಲ್ ವಿಳಂಬ ಮಾಡಿ do or die. ಈ ಬಾರಿ ಮತ್ತೊಮ್ಮೆ ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ಡಿಫೆನ್ಸ್ ವಿಭಾಗದಲ್ಲಿ ಹಾಫ್ ಟೈಮ್ ನೋಡೋಣ. ಎಂಟು ಆರರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಎರಡು ಅಂಕದ ಮುನ್ನಡೆಯಲ್ಲಿ ಚಿಕ್ಕೋಡಿ. ದ್ವಿತೀಯಾರ್ಧದ ಆರಂಭ ಆಗಿದೆ. ಒಂಬತ್ತು ಆರರ ಮಧ್ಯ ಪಂದ್ಯ. ಮತ್ತೊಮ್ಮೆ ಮೈಸೂರು ತಂಡದ ಆಟಗಾರ್ತಿ ಚಿಕ್ಕೋಡಿ ತಂಡದ ಮೇಲೆ ದಾಳಿ ಭಾಗದಲ್ಲಿ. ಎರಡೂ ತಂಡಕ್ಕೆ ಕೂಡ ಸಮನಾಗಿ ಸಪೋರ್ಟ್ ಕೂಡ ಅಷ್ಟೇ ಚೆನ್ನಾಗಿ ಸಿಗ್ತಾ ಇದೆ. ಒಂಬತ್ತು ಆರರೊಂದಿಗೆ ಪಂದ್ಯ. ಸುಬಡಿಗೆ ಲಾಂಗ್. ಹತ್ತು ಆರು, ನಾಲ್ಕು ಅಂಕದ ಮುನ್ನಡೆಯೊಂದಿಗೆ ಪಾಟೀಲ್ ವುಮೆನ್ಸ್ ಕಾಲೇಜ್ ಚಿಕ್ಕೋಡಿ. ಕೊನೆಯ ಆಟಗಾರ್ತಿ ಮೈಸೂರು ತಂಡದ ಪರವಾಗಿ. ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ. ಹದಿಮೂರು ಏಳು ಚಿಕ್ಕೋಡಿ ತಂಡದ ಪ್ರಮುಖ ದಾಳಿಗಾರ್ತಿ ಮತ್ತೊಮ್ಮೆ. ಎರಡು ಉತ್ತಮ ತಂಡಗಳು ಮೈದಾನದ ಮಧ್ಯದಲ್ಲಿ. ನಮ್ಮ ಕರ್ನಾಟಕದ ಎರಡು ಹೆಮ್ಮೆಯ ತಂಡಗಳು ಮೈಸೂರು ಮತ್ತು ಚಿಕ್ಕೋಡಿ ನಡುವೆ ಫೈನಲ್ ಕದನ ದ್ವಿತೀಯಾರ್ಧ ಆರಂಭಗೊಂಡಿದೆ. ಬೋನಸ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ. ಹದಿನಾಲ್ಕು ಏಳು, ಏಳು ಅಂಕದ ಬೃಹತ್ ಮುನ್ನಡೆಯೊಂದಿಗೆ ಚಿಕ್ಕೋಡಿ. ಅಂಕದ ಹುಡುಕಾಟದಲ್ಲಿ ಆಟಗಾರ್ತಿ ಅಂಕಕ್ಕಾಗಿ ಸತತ ಪ್ರಯತ್ನ. ಈ ಬಾರಿ ಬಂಧನ.
ಇದು ಚಿಕ್ಕೋಡಿಯ ಕೋಟೆ ಅಲ್ಲ, ಭದ್ರ ಕೋಟೆ. ಹದಿನೈದು ಏಳರ ಮಧ್ಯ ಪಂದ್ಯ. Fifteen seven in favour of Chikkodi. ಮತ್ತೊಮ್ಮೆ ಚಿಕ್ಕೋಡಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಅದ್ಭುತವಾದಂತ ದಾಳಿ ಆಗ್ತಾ ಇದೆ. ಆರಂಭದಲ್ಲಿ ಅಭಿಮಾನಿಗಳಿಗೆ ನಿರಾಶೆ ಉಂಟಾ ನುಗ್ಗಿ ಹೊಡಿತೀವಿ. ಎಲ್ಲ ಈಗಾಗಲೇ ಪ್ರೋ ಕಬಡ್ಡಿಯಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಸಪೋರ್ಟ್ ಮಾಡಿ. ಆರ್ ಸಿ ಬಿ ಫ್ಯಾನ್ಸ್ ಎಷ್ಟು ಜನ ಇದ್ದೀರಿ? ವಾವ್. ಅದೇ ತರನಾಗಿ ನಮ್ಮ ಕಬಡ್ಡಿಗೆ ಕೂಡ ಸಪೋರ್ಟ್ ಮಾಡಿ. ಬೆಂಗಳೂರು ಬುಲ್ಸ್ ಕೂಡ ಈಗ ಟೇಬಲ್ ನಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಎಲ್ಲ ಹೊಸ ಆಟಗಾರರನ್ನ ಕರೆದುಕೊಂಡು ನಮ್ಮ ಭಾರತ ಕಬಡ್ಡಿ ತಂಡದ ಮಾಜಿ ನಾಯಕರು, ಭಾರತಕ್ಕಾಗಿ ಆಡಿ ಭಾರತಕ್ಕೆ ಬಂಗಾರ ಪದಕ ತಂದು ಕೊಟ್ಟಿರುವಂತಹ ಕರ್ನಾಟಕದ ಹೆಮ್ಮೆಯ ಕೋರ, ಅರ್ಜುನ್ ಪ್ರಶಸ್ತಿ ವಿಜೇತರಾಗಿರುವಂತಹ ಬಿ ಸಿ ರಮೇಶ್ ಸರ್ ಅವರ ಸಾರಥ್ಯದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪ್ರೊ ಕಬಡ್ಡಿಯಲ್ಲಿ ಬಹಳ ಒಂದು ಉತ್ತಮ ರೀತಿಯಾದ ಪಂದ್ಯವನ್ನು ಆಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ದಿನಾಲು ಪಂದ್ಯ ಇದ್ದಂತ ಸಮಯದಲ್ಲಿ ಎಲ್ಲಾ ತಂಡಕ್ಕೆ ಕೂಡ ಸಪೋರ್ಟ್ ಮಾಡಿ. ಆದ್ರೆ ನಮ್ಮ ಕರ್ನಾಟಕ ಬೆಂಗಳೂರು ಬುಲ್ಸ್ ತಂಡಕ್ಕೆ ಕೂಡ ನಿಮ್ಮ ಅಭಿಮಾನ, ನಿಮ್ಮ ಸಪೋರ್ಟ್ ಇರಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೂ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಚಿಕ್ಕೋಡಿ ಮೈಸೂರು ಹದಿನಾರು ಏಳರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. ಮತ್ತೊಮ್ಮೆ ಮೈಸೂರು ಮೂಲದ ಆಟಗಾರ್ತಿ ದಾಳಿ ಭಾಗದಲ್ಲಿ ಚಿಕ್ಕೋಡಿ ತಂಡದ ಮೇಲೆ ಅಂಕಕ್ಕಾಗಿ ಸತತ ಪ್ರಯತ್ನದಲ್ಲಿ ಸಾಗ್ತಾ ಇದ್ದಾರೆ. ಹದಿನಾರು ಏಳರ ಮಧ್ಯೆ ಪಂದ್ಯ. ಮತ್ತೊಮ್ಮೆ ಚಿಕ್ಕೋಡಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಐದು ಜನ ಆಟಗಾರ್ತಿಯರ ನಡುವೆ ಅಂಕ ಮುನ್ನಡೆದ ಕಾರಣ ಆಟಗಾರ್ತಿ ಸಂಪೂರ್ಣ ಸಮಯ ವ್ಯರ್ಥ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಕೊನೆಯ ಐದು ನಿಮಿಷ. ಡೋನಾಯಿ ಮೈಸೂರು ಮೈಸೂರು ತಂಡಕ್ಕೆ ಮಾಡು ಇಲ್ಲವೇ ಮಾಡಿ. Do or die. Raids out point Chikkodi. ಹದಿನೇಳು ಏಳು. ಡೋ ಚಿಕ್ಕೋಡಿ ತಂಡಕ್ಕೆ do or die. ಹದಿನೇಳು ಏಳರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. ಹತ್ತು ಅಂಕದ ಮುನ್ನಡೆಯೊಂದಿಗೆ ಚಿಕ್ಕೋಡಿ. ಮತ್ತೊಮ್ಮೆ ಚಿಕ್ಕೋಡಿ ತಂಡದ ಆಟಗಾರ್ತಿ do or die ದಾಳಿಯನ್ನು ಎದುರಿಸ್ತಾ ಇದ್ದಾರೆ. ಅಂಕ ಪಡೆಯಲೇಬೇಕಾದ ಒತ್ತಡ ನಾಲ್ಕು ಜನ ಆಟಗಾರ್ತಿಯರ ನಡುವೆ. ಪ್ರಯತ್ನದಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ಹದಿನೆಂಟು ಏಳರೊಂದಿಗೆ ಪಂದ್ಯ.
ಹದಿನೆಂಟು ಏಳರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಇದೆ. ಟ್ಯಾಕಲ್ ಆದ್ರೆ ಮೈಸೂರು ತಂಡಕ್ಕೆ ಎರಡು ಅಂಕ ಸಿಗುವ ಸಾಧ್ಯತೆಯಲ್ಲಿ ಕಾದ್ ನೋಡ್ಬೇಕಿಲ್ಲಿ. ಪ್ರಯತ್ನ ನಡೀತಾ ಇದೆ. ಅಂಕ ಮುನ್ನಡೆ ಇದ್ರು ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. The last four minutes go. ಕೊನೆ ನಾಲ್ಕು ನಿಮಿಷ. Eighteen seven of Women's College Chikodi. ಪಂದ್ಯ ಕೊನೆಯ ಹಂತಕ್ಕೆ ಸಾಗ್ತಾ ಇದೆ. ಗೆಲುವಿನ ಹಾದಿಯಲ್ಲಿ ಚಿಕ್ಕೋಡಿ ತಂಡ. ಹದಿನೆಂಟು ಏಳರೊಂದಿಗೆ ಪಂದ್ಯ. ಅಭಿಮಾನಿಗಳು ಪಂದ್ಯ ಮುಕ್ತಾಯದ ಪೂರ್ವದಲ್ಲಿಯೇ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಗ್ಯಾಲರಿಯಲ್ಲಿ. The last three minutes, ಕೊನೆಯ ಮೂರು ನಿಮಿಷ. Do or die. ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. Raids out, five two Chikkodi. Do or die. Chikkodi ತಂಡಕ್ಕೂ ಕೂಡ ಮಾನವೀಯ ಬಾಬಾಡಿ. Do or die. ಹತ್ತೊಂಬತ್ತು ಏಳು. Organ super tackle two points to Mysuru. ಇಲ್ಲಿವರೆಗೆ ಬಂದು ನಿಮ್ಮನ್ನೆಲ್ಲ ಡ್ಯಾನ್ಸ್ ಮುಖಾಂತರ ಮನರಂಜಿಸಿ ಈ ಫೈನಲ್ ನಲ್ಲಿ ಕೂಡ ಚಿಕ್ಕೋಡಿ ತಂಡಕ್ಕೆ ಉತ್ತಮ ರೀತಿಯಾದ ಪೈಪೋಟಿ ನೀಡಿರುವಂತಹ ಮೈಸೂರು ತಂಡಕ್ಕೂ ಕೂಡ ಬರ್ಲಿ ಒಂದು ಬಾರಿ ಜೋರಾದ ಚಪ್ಪಾಳ. ಇಪ್ಪತ್ತು ಹತ್ತರ ಮಧ್ಯ ಪಂದ್ಯ, ಹತ್ತು ಮುನ್ನಡೆ ಪಾಟೀಲ್ ವುಮೆನ್ಸ್ ಕಾಲೇಜ್ ಚಿಕ್ಕೋಡಿ. ಪಂದ್ಯ ಮುಗಿದ ಮೇಲೆ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮ ಆರಂಭ ಆಗ್ತದೆ. ದಯವಿಟ್ಟು ಯಾರು ಕೂಡ ಹೋಗ್ಬೇಡಿ.
ಪ್ರೈಸ್ ಐತೆ ಅದು ಸೇರ್ಸ್ ಹತ್ರ.
ಇಪ್ಪತ್ತು ಹತ್ತು, ಹತ್ತು ಅಂಕದ ಮುನ್ನಡೆಯಲ್ಲಿ ಇನ್ನು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. Super tackle towards Mysuru. ಗ್ಯಾಲರಿಯಲ್ಲಿ ಕುತ್ತಂದವರು ಗೆಲುವಿನತ್ತ ಮುಖ ಮಾಡ್ತಾ ಇದೆ ನಿಮ್ಮ ಟೀಮ್. ವಿಜ್ವನ ಜಯಕುಮಾರ್ ತೋಟದವರು ತಾವೆಲ್ಲಿದ್ದೀರಾ? ಇಪ್ಪತ್ತೊಂದು ಹನ್ನೆರಡರ ಮಧ್ಯ ಪಂದ್ಯ. ಎಂತ ಅಭಿಮಾನ ಈ ಚಿಕ್ಕೋಡಿ ಜನತೆಗೆ. ಮತ್ತೊಮ್ಮೆ ಚಿಕ್ಕೋಡಿ ತಾಲೂಕಾ ಶಿಕ್ಷಣ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿ ಪರವಾಗಿ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. Yes, sir. Is the match is over. Win by Chikkodi. ಜೋರ ಚಪ್ಪಾಳೆ, ಎಲ್ರೂ ಅಲ್ಲೇ ನಿಂತು ಡ್ಯಾನ್ಸ್ ಮಾಡಬೇಕು. Yes, are you ready? ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಬೇಗ ಪ್ಲೇ ಮಾಡಿ ಡಿಜೆ ಮೇಕರ್. ಇಲ್ಲಿವರೆಗೆ ಸಪೋರ್ಟ್ ಮಾಡಿರುವಂತ ಎಲ್ಲ ಕಬಡ್ಡಿ ಅಭಿಮಾನಿಗಳ ದೇವರುಗಳಿಗೆ ತಮ್ಮ.